ಹಾಯ್ ಹೋಲ್, ಇವತ್ತು ನಾನು ನರ್ಸರಿ ಮಕ್ಕಳಿಗೆ ಹೇಗೆ ಬೇಸಿಕ್ಕಿಂದ ರೈಟಿಂಗ್ ಕಲಿಸೋದು ಅಂತ ಹೇಳ್ಕೊಡ್ತೀನಿ. ಯಾಕಂದರೆ ನಾನು ಫಸ್ಟು ವರ್ಕ್ ಮಾಡಿದ್ದು ನರ್ಸರಿಯಿಂದಲೇ. ಫಸ್ಟು ನಾನು ತೊಗೊಂಡಿದ್ದು ಪ್ಲೇ ಹೋಮು, ಅದಾದಮೇಲೆ ಎಲ್ ಕೆ ಜಿ, ಆಮೇಲೆ ಯು ಕೆ ಜಿ, ಆಮೇಲೆ ಫಸ್ಟ್ ಸ್ಟ್ಯಾಂಡರ್ಡ್. ಹಂಗೆ ಇಯರ್ ವೈಸು ನಾನು ಪ್ರಮೋಷನ್ ತೊಗೊಳ್ತಾ ತೊಗೋತಾ ಹೋದೆ. ಬಟ್ ಫಸ್ಟು ಬೇಸಿಕ್ ನನ್ನ ಮಕ್ಳಿಗೆ ಹೇಗೆ ಕಲಿಸ್ತಿದ್ದೆ ಅಂತ ನನಗೆ ಐಡಿಯಾ ಇರೋದ್ರಿಂದ ನಿಮಗೆ ಈಗ ಹೌಸ್ ವೈಫ್ಗಳಾಗಿರ್ಬೋದು, ಮಕ್ಕಳಿಗೆ ಪ್ಲೇ ಹೋಮ್ ಕಳಿಸ್ತೀರಾ, ಅಲ್ಲಿ ಹೋಮ್ವರ್ಕ್ ಕೊಡ್ತಾರೆ, ಹೇಗೆ ಬರ್ಸೋದು ಅಂತ ಗೊತ್ತಿರಲ್ಲ. ಸ್ಕೂಲಲ್ಲೇ ಒಂದು ಮೆಥಡ್ ಹೇಳ್ಕೊಟ್ಟಿರ್ತಾರೆ, then ಮನೇಲೇ ನಾವೇ ಡೈರೆಕ್ಟ್ ಕೈ ಹಿಡ್ಸ್ಕೊಂಡು ಬರ್ಸೋಕೆ ಹೋಗ್ತೀವಿ. ಅದೆಲ್ಲ ಆಗಬಾರ್ದು ಅಂತ ನಾನು ನಿಮಗೆ ನನಗೆ ಗೊತ್ತಿರೋ ಕೆಲವು, ನನಗಿಂತ ನೀವು ತಿಳ್ಕೊಂಡಿದ್ದೀರಾ ಅಂದರೆ ಅದು ಒಳ್ಳೆಯದು, ತಪ್ಪಾಗಂತೂ ತಿಳ್ಕೊಬೇಡಿ. ಬಟ್ ನಿಮಗಿನ್ನೂ ಚಿಕ್ಕ ಮಕ್ಕಳಿದ್ದಾರೆ. ಈಗ ನನ್ನ ಮಗನಿಗೆ ನಾನು ಸ್ಕೂಲಲ್ಲಿ ಅವ್ರ ಮ್ಯಾಮ್ ಹೇಳ್ಕೊಟ್ಟು, ನಾನು ಟೀಚರ್ ಆಗಿರೋದ್ರಿಂದ ಅವ್ರ ಮ್ಯಾಮ್ ಹೇಗೆ ಹೇಳ್ಕೊಡ್ತಾರೆ ಅದನ್ನೇ ಫಾಲೋ ಮಾಡ್ತೀನಿ. ಯಾಕಂದರೆ ನನಗೆ ಗೊತ್ತದು, ನಾನು ತೊಗೊಂಡಾದ್ಮೇಲೆ ಈಗ ಅವ್ರ ಮ್ಯಾಮು ನನ್ನ ಮಗನ ಹತ್ರ ಹೋಗ್ತಾನೆ, ಸೊ ನನ್ನ ಮಗನಿಗೆ ನಾನು ಹೇಳ್ಕೊಡ್ತೀನಿ ಆ ಥರ. ಅದೇ ಥರ ನೀವು ಅಷ್ಟೇನೆ ಸ್ಕೂಲಲ್ಲಿ ಕಲಿಸಿದ ಮೆಥಡನ್ನ ಹೇಗೆ ನಾನು ಇಲ್ಲಿ ಯುಟಿಲೈಸ್ ಮಾಡ್ಕೋಬೋದು, ಮನೆಯಲ್ಲಿ ಮಕ್ಳಿಗೆ ಹೇಗೆ ಕಲಿಸ್ಬೋದು ಅಂತ ನಾನು ಇವಾಗ ತೋರಿಸ್ಕೊಡ್ತೀನಿ. ಇದನ್ನು ಆಮೇಲೆ ನೀವು ನೆಗೆಟಿವ್ ಆಗಿ ತಿಳ್ಕೊಬೇಡಿ, ಯಾಕಂದರೆ ನೀವು ಗೊತ್ತಿದೆ ನಮಗೆ ಗೊತ್ತಿಲ್ಲ ಅಂತ ವೀಡಿಯೋ ಮಾಡ್ತಾಯಿದ್ದೀರಾ ಅಂತಲ್ಲ. ಬಟ್ ಎಲ್ಲರೂ, ನಾನು ನಿಮ್ಮಿಂದ ಕಲಿಯೋದು ಇದ್ದೇ ಇರುತ್ತೆ, ನೀವು ನನ್ನಿಂದ ಕಲಿಯೋದು ಇದ್ದೇ ಇರುತ್ತೆ. ಬನ್ನಿ ನೋಡೋಣ ಹೇಗೆ ಅಂತ. ಹಾಯ್, ನಾನು ಫಸ್ಟು ಪೆನ್ಸಿಲ್ ಇಟ್ಕೊಳ್ಳೋದ್ರಿಂದ ಹೇಳ್ಕೊಡ್ತೀನಿ, ಯಾಕಂದರೆ ಚಿಕ್ಕ ಮಕ್ಳುಗಳ ಪೇರೆಂಟ್ಸ್ ಇದ್ದರೆ ನಿಮಗೆ ಯೂಸ್ ಆಗುತ್ತೆ ಅಂತ. ಫಸ್ಟು ಮಕ್ಳುಗಳು ಪೆನ್ಸಿಲ್ ಡೈರೆಕ್ಟ್ ಇಟ್ಕೊಳ್ಳೋಕೆ ಬರೋಲ್ಲ, ಹೀಗೆ ಹಿಡ್ಕೋತಾರೆ. ಹೀಗೆ ಇಟ್ಕೊಂಡ್ರೂ ಪರವಾಗಿಲ್ಲ, ಅವರು ಈಗ ಬರೆಯೋದಕ್ಕೆ ಶುರು ಮಾಡಿದಾಗ ಈ ಥರ ಹಾಕೋಕ್ಕೆ ಶುರು ಮಾಡ್ತಾರೆ. ನೀವು ಆಮೇಲೆ ಹೀಗಲ್ಲ ಹಾಗೆ ಅಂತ ಹೊಡೆಯೋದೆಲ್ಲ ಮಾಡಬೇಡಿ, ಯಾಕಂದರೆ ಮಕ್ಕಳಿಗೆ ಅದ್ರ ಮೇಲೆ ಇಂಟ್ರೆಸ್ಟ್ ಬರಬೇಕು. ರೈಟಿಂಗ್ ಮೇಲೆ ಇಂಟ್ರೆಸ್ಟ್ ಬರಬೇಕಂದ್ರೆ ಅವ್ರು ಫಸ್ಟ್ ಇದೇ ಥರ ಮಾಡಬೇಕು. ನೀವು ಅದನ್ನೇ ಎಂಕ್ರೇಜ್ ಮಾಡಿ, ವಾವ್ ಸೂಪರ್, ಎಷ್ಟು ಚೆನ್ನಾಗಿ ಬರ್ದಿದ್ಯಾ ಅಂತ ಅನ್ನಿ. ಅದಾದಮೇಲೆ ನಮಗೆ ಏನು ಮಾಡಿ, ಹೀಗೆ ಇಟ್ಕೋತಾ ಇಟ್ಕೋತಾ ಅವ್ರಿಗೇ ಒಂದು ಅಂದರೆ ಗ್ರಿಪ್ ಸಿಗುತ್ತೆ, ಹಿಂಗೆ ಇಟ್ಕೋತಾ ಇಟ್ಕೋತಾ. ಅದಾದಮೇಲೆ ನೀವು, ನಾನು ಟಿಶ್ಯೂ ತೊಗೊಂಡಿದ್ದೀನಿ, ನೀವು ಬೇಕಾದ್ರೆ ಕ ನ್ಯಾಪ್ಕಿನ್ ಇದೆಯಲ್ವಾ, ವೈಟ್ ಕಲರ್ ನ್ಯಾಪ್ಕಿನ್ ಅಂದರೆ ಚಿಕ್ಕದು, ಅದನ್ನು ಹೀಗೆ ಹೀಗೆ ಗೀಚ್ತಾ ಗೀಚ್ತಾ ಅವರಿಗೆ ಗ್ರಿಪ್ ಬರುತ್ತೆ. ಆಗ ಅವ್ರು ಆಟೋಮೆಟಿಕ್ ಇಟ್ಕೊಳ್ಳೋದು ಕಲ್ತ್ಕೋತಾರೆ ಪೆನ್ಸಿಲು. ಯಾಕೆ ಹಿಂದೆಗಡೆ ಇದು ಮಾಡೋದು. ಈಗ ನಮಗೆ ಒಂದು ವೀಕ್ ಅಷ್ಟೇ ಅವ್ರಿಗೆ ಕೇಳೋದು, ಯಾಕಂದರೆ ನಾನು ಇದನ್ನು ಪರ್ಸ್ನಲ್ಲಾಗಿ ಮಕ್ಳಿಗೆ ಕಲಿಸಿದ್ದೀನಿ, ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಈಗ ನಾವು ಟಿಶ್ಯೂ ಇಲ್ಲದೇ ಮಕ್ಕಳು ಇಟ್ಕೋತಾರೆ. ಒಂದು ವೀಕ್ ನೀವು ಆ ಥರ ಟಿಶ್ಯೂ ಯೂಸ್ ಮಾಡಿ ಬರ್ಸೋದು, ಇಲ್ಲ ನ್ಯಾಪ್ಕಿನ್ ಯೂಸ್ ಮಾಡ್ಕೊಂಡು ಬರ್ಸೋದು ಮಾಡಿದ್ರೆ, ಅಂದರೆ ಕಲರ್ ಮಾಡಿಸ್ಬೇಕು ಕ್ರಯನ್ಸಲ್ಲಿ, ಒಂದು ಆ್ಯಪಲ್ ಬಿಟ್ಕೊಡೋದು, ಬುಕ್ಕಲ್ಲೇ ಮಾಡಿಸ್ಬೇಕು. ಇವಾಗ ಯಾರು ನಾವಾದರೆ ಬ್ಲ್ಯಾಕ್ ಬೋರ್ಡು ಮತ್ತು ಸ್ಲೇಟು ಇದೆಲ್ಲ ಯೂಸ್ ಮಾಡ್ಕೋತಿದ್ವಿ, ಈಗ ಯಾರು ಯೂಸ್ ಮಾಡ್ಕೊಳ್ಳ ಈಗ ನಮ್ಮ ಸ್ಕೂಲಲ್ಲೇ ನಾವು ನರ್ಸರಿಯಿಂದನೇ ಮಾರ್ಕರ್ ಯೂಸ್ ಮಾಡ್ತೀವಿ. ಬಟ್ ನಮ್ಮ ಸ್ಕೂಲಲ್ಲಿ ಏನಂದರೆ ಚಿಕ್ಕ ಮಕ್ಳುಗಳಿಗೆ ಸ್ಮಾಲ್ ಸ್ಮಾಲ್ ಬೋರ್ಡ್ ತಂದು ಕೊಟ್ಟಿದ್ದೀವಿ. ಅದರಲ್ಲಿ ಮಕ್ಳುಗಳಿಗೆ ಆಫ್ಟರ್ ಟೂ ಓ ಕ್ಲಾಕ್ ಬರೆಸ್ತಾರೆ ಟೀಚರ್ಸು. ಹಾಗಾಗಿ ನಮ್ಮ ಸ್ಕೂಲ್ ಮಕ್ಳುಗಳಿಗೆ ಯೂಸ್ ಆಗುತ್ತದು. ಈಗ ಅವ್ರಿಗೇನಾಗುತ್ತೆ, ಪೆನ್ಸಿಲ್ ಗ್ರಿಪ್ ಹಿಡ್ಕೊಳ್ಳೋದು ಬರುತ್ತೆ. ಪೆನ್ಸಿಲ್ ಗ್ರಿಪ್ ಇಟ್ಕೊಳ್ಳೋದು ಬಂತಂದರೆ ಈಗ ಸ್ಟಾರ್ಟಿಂಗೇ ಎ ಬರೆದ್ಬಿಡು ಅಂದರೆ ಮಗು ಬರೆಯಲ್ಲ, ಅದಕ್ಕೆ ಸ್ಟ್ರೋಕ್ ಲೈನ್ಸ್ ಯೂಸ್ ಮಾಡಬೇಕು. ಸೊ ಹಾಗಾದರೆ ಸ್ಟ್ರೋಕ್ ಲೈನ್ಸ್ ಯೂಸ್ ಮಾಡೋದನ್ನು ಹೇಳ್ಕೊಡ್ತೀನಿ ಬನ್ನಿ. ಇದಾದಮೇಲೆ ನಾನು ಟಿಶ್ಯೂ ಯೂಸ್ ಮಾಡಿಕೊಂಡು ಹಿಂದೆ ಟೂ ಬೆರಳು ಇದೆಯಲ್ವ, ಟೂ ಫಿಂಗರ್ಸು, ಅದನ್ನು ಕ್ಲೋಸ್ ಮಾಡ್ಕೋತೀನಿ. ಈಗ ನಾನು ಉಳ್ಕೊಳ್ಳೋದೇ ತ್ರೀ ಬೆರಳು. ಈಗ ಮಕ್ಕಳು ಏನು ಮಾಡ್ತಾರೆ, ಹೀಗೆ ಹಿಡ್ಕೋತಾರೆ, ಮೂರು ಬೆರಳಲ್ಲೇ ಹಿಡ್ಕೋತಾರೆ ಸ್ಟಾರ್ಟಿಂಗು. ಅದಾದಮೇಲೆ ಇದನ್ನೇ ಎಗೇನ್ ಇದನ್ನೇ ಮಾಡಿಸಿ, ಇದನ್ನೇ ಈ ಎಕ್ಸಾಂಪಲ್ ಒಂದು ಆ್ಯಪಲ್ ಬಿಟ್ಕೊಡಿ. ಆ್ಯಪಲ್ ಬಿಟ್ಕೊಟ್ಬಿಟ್ಟು ಅದಕ್ಕೆ ಕ್ರಯನ್ಸ್ ತೊಗೊಂಡು ಕಲರ್ ಮಾಡೋದಕ್ಕೆ ಹೇಳಿ. ಕಲರ್ ಮಾಡ್ತಾ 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 ಈ ಥರ ಕಲರ್ ಮಾಡ್ತಾ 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 ಅವರಿಗೆ ನೆಕ್ಸ್ಟು ಸ್ಟ್ರೋಕ್ ಲೈನ್ಸ್ ಹೇಗೆ ಅಂತ ನೋಡಿ. ಇದನ್ನು ಸ್ಟ್ಯಾಂಡಿಂಗ್ ಲೈನ್ ಅಂತ ಕರಿತೀವಿ. ನೆಕ್ಸ್ಟ್ ಇದು ಸ್ಲ್ಯಾಂಟಿಂಗ್ ಲೈನ್. ಇದರಲ್ಲೇ ಲೆಫ್ಟ್ ಸ್ಲ್ಯಾಂಟಿಂಗ್, ರೈಟ್ ಸ್ಲ್ಯಾಂಟಿಂಗ್ ಅಂತ ಬರುತ್ತೆ. ನೆಕ್ಸ್ಟ್ ಇದು ಸ್ಲೀಪಿಂಗು, ಇದು ಕರ್ವು. ಕರ್ವಲ್ಲೂ ಅಷ್ಟೇ ಫೋರ್ ಟೈಪ್ಸ್ ಇದೆ: left curve, right curve, up down, up up curve ಮತ್ತು ಡೌನ್ ಕರ್ವ್, ನಾಲ್ಕಿದೆ ಇದರಲ್ಲೂ. ಈ ಸ್ಟ್ಯಾಂಡಿಂಗ್ ಲೈನೇ ನೀವು ನೀವು ಬ್ಲ್ಯಾಕ್ ಬೋರ್ಡ್ ಅಂದರೆ ಸ್ಲೇಟರು ಯೂಸ್ ಮಾಡಿ, ಏನಾದರೂ ಯೂಸ್ ಮಾಡಿ. ಫಸ್ಟ್ ಇಷ್ಟನ್ನು ಹಾಕ್ಕೊಟ್ಬಿಟ್ಟು ಮಕ್ಳು ಕ ಅಂದರೆ ಪೆನ್ಸಿಲ್ ಗ್ರಿಪ್ಪು ಹಿಡ್ದಾದ್ಮೇಲೆ ಇದ್ರ ಮೇಲೆ ಟ್ರೇಸ್ ಮಾಡಿಸಿ. ಈ ಥರ ಟ್ರೇಸ್ ಮಾಡ್ತಾರೆ. ಕೈ ಹಿಡ್ಕೊಂಡು ಟ್ರೇಸ್ ಮಾಡಿದ್ಮೇಲೆ ಆಲ್ರೆಡಿ ಅವ್ರಿಗೆ ಗ್ರಿಪ್ ಬರ್ತಿದೆ ಕಲರೆಲ್ಲ ಮಾಡಿ ಅಂತಂದರೆ ಈ ಥರ ಅವ್ರನ್ನ ಟ್ರೇಸ್ ಮಾಡೋಕ್ಕೆ ಬಿಡಿ. ಸ್ಟ್ಯಾಂಡಿಂಗ್ ಲೈನು ಮತ್ತು ಸ್ಲೀಪಿಂಗ್ ಲೈನು, ಸ್ಲ್ಯಾಂಟಿಂಗ್ ಲೈನ್ ಮೇಲೆ ಕರ್ವು. ಈಗ ಇಷ್ಟನ್ನು ಅವ್ರು ಟ್ರೇಸ್ ಮಾಡೋದು ಕಲ್ತರು ಅಂದರೆ ಇದನ್ನು ಹೇಗೆ ನಾವು ಫಸ್ಟ್ ಲೆಟರ್ ಎನ ಹೇಗೆ ಕಂಡುಹಿಡಿಯೋದು ಅಂತ, ಹೇಗೆ ಬರೀತಾರೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಇವಾಗ ಹೇಗೆ ನಾವು ನೋಡಿ, ಇಲ್ಲಿ ಒಂದು ಡಾಟು, ಇಲ್ಲಿ ಒಂದು ಫೋರ್ ಲೈನ್ಸ್ ಆದರೂ ಅಷ್ಟೇ, ನಾವು ಫೋರ್ ಲೈನ್ಸ್ ಹೀಗಿರುತ್ತೆ ಅಂದ್ಕೊಳ್ಳಿ. ನಾನು ಫೋರ್ ಲೈನ್ಸ್ ಯೂಸ್ ಮಾಡ್ತಾಯಿಲ್ಲ, ಹಾಗೆ ತೋರಿಸ್ತೀನಿ ನಿಮಗೆ ಫೋರ್ ಲೈನ್ಸಲ್ಲಿ ಹೇಗೆ ಬರೆಯೋದು ಅಂತ. ಈಗ ಫೋರ್ ಲೈನ್ಸ್ ಇದೆ ಅಂದ್ಕೊಳ್ಳಿ, ನಾವು ತ್ರೀ ಲೈನ್ಸ್ ಮಾತ್ರ ಯೂಸ್ ಮಾಡ್ತೀವಲ್ವಾ. ಸೊ ಇಲ್ಲೊಂದು ಇಲ್ಲೊಂದು ಡಾಟ್ ಇಟ್ಕೊಟ್ರೆ ಅವ್ರಿಗೆ ಮಕ್ಕಳಿಗೆ ಫಸ್ಟ್ ಈ ಡಾಟಿಂದ ಈ ಡಾಟಿಗೆ ಜಾಯಿನ್ ಮಾಡ್ತಾರೆ. ಮತ್ತು ಎಗೇನ್ ಇಲ್ಲೊಂದು ಇಲ್ಲೊಂದು ಡಾಟ್ ಇಟ್ಕೊಂಡ್ರೆ ಈ ಡಾಟಿಂದ ಈ ಡಾಟಿಗೆ ಜಾಯಿನ್ ಮಾಡ್ತಾರೆ. ನೆಕ್ಸ್ಟ್ ಇಲ್ಲಿ ಬ್ಲೂ ಲೈನ್ ಮೇಲೆ ಟೂ ಇಟ್ಕೊಂಡ್ರೆ ಈ ಡಾಟಿಂದ ಈ ಡಾಟಿಗೆ ಜಾಯಿನ್ ಮಾಡ್ತಾರೆ. ಹಾಗೆ ಈ ಡಾಟಿಂದ ಈ ಡಾಟು. Then ಅವ್ರು ಆಗಲೇ ಟ್ರೇಸ್ ಮಾಡೋದು ಕಲ್ತಿದ್ದಾರೆ ಅಂತಂದಮೇಲೆ ಈ ಥರ ಲೈನು ಹಾಕ್ತಾರೆ, ನೋ ಪ್ರಾಬ್ಲಮ್. ಸೊ ಹಾಗಾಗಿ ಹೀಗಾಕಿ ನೆಕ್ಸ್ಟ್ ಇಲ್ಲಿ ಒಂದು ಹಾಕಿ ಸ್ಲೀಪಿಂಗ್ ಲೈನ್ಗೆ ಈ ಥರ ಹಾಕೋದು. ಈಗ ಎ ಇದನ್ನು ಆಲ್ಮೋಸ್ಟ್ ಟೂ ಡೇಸ್ ಬೇಕು ಮಕ್ಕಳಿಗೆ ಬರೀ.
ಬಿ ಸ್ಟ್ಯಾಂಡಿಂಗ್, ಇಲ್ಲಿ ಒಂದು ಚುಕ್ಕಿ, ಇಲ್ಲಿ ಒಂದು ಚುಕ್ಕಿ. ನೆಕ್ಸ್ಟ್ ಮಗುನೇ ಸ್ಟ್ಯಾಂಡಿಂಗ್ ಹಾಕುತ್ತೆ. ನೆಕ್ಸ್ಟ್ ಇಲ್ಲಿ ಮಿಡಲಲ್ಲಿ ಒಂದಿಡಿ, ಇಲ್ಲಿ ಒಂದಿಡಿ, ಇಲ್ಲಿ ಒಂದಿಡಿ. ನೆಕ್ಸ್ಟ್ ಹೀಗೆ ಜಾಯಿನ್ ಮಾಡುತ್ತೆ. ಅದಾದಮೇಲೆ ಹೀಗೆ. ನೆಕ್ಸ್ಟ್ ಸಿ, ಇದು ಒಂದು ಕರ್ವು, ಇದು ಒಂದು ಕರ್ವು, ಇಲ್ಲಿ ಒಂದು ಚುಕ್ಕಿ. ಸಿ, ಇಲ್ಲಿ ಒಂದು ಚುಕ್ಕಿ, ಇಲ್ಲಿ ಒಂದು ಚುಕ್ಕಿ, ಇಲ್ಲಿ ಒಂದು ಚುಕ್ಕಿ. ಮಕ್ಕಳು ಆಗಲೇ ಕರ್ವ್ ಕಲ್ತಿರೋದ್ರಿಂದ ಸಿ ಈಸಿಯಾಗಿ ಬರೀತಾರೆ. ಎಗೇನ್ ಜಾಯಿಂಟ್, ಮೇಲೊಂದು ಡಾಟ್, ಕೆಳಗಡೆ ಒಂದು ಡಾಟು, ಸ್ಟ್ಯಾಂಡಿಂಗ್ ಲೈನು, ಮತ್ತು ಮಿಡಲ್ ಇಲ್ಲೊಂದು, ಇಲ್ಲಿ ಒಂದು, ಇಲ್ಲಿ ಒಂದು dot. A B C D. Next ಈ ಫೋರ್ ಲೆಟರ್ಸ್ ಕರೆದ್ರು ನಾವು ಜೊತೆ ಜೊತೆಲೇ ಲೆಟರ್ಸ್ ಐಡೆಂಟಿಫಿಕೇಷನ್ನು ಕಲಿಸ್ಕೊಡ್ತಾ ಹೋಗಬೇಕು. ಇಲ್ಲಾಂದರೆ ನಾವು ಎ ಟು ಝೆಡ್ ಕಲಿಸ್ಬಿಟ್ಟು ಅವ್ರಿಗೆ ಪುನಃ ಎಗೇನ್ ನಾವು ಮಧ್ಯ ಮಧ್ಯ ಲೆಟರ್ಸ್ ಕೇಳಿದ್ರೆ ಹೇಳಲ್ಲ. ಸೊ ಅದಕ್ಕೆ ನಾವು ಏನು ಮಾಡಬೇಕು, ಈ ಥರ ಕ್ಲೌಡ್ ಥರ ಡ್ರಾ ಮಾಡಿಕೊಂಡು ಯಾವುದು ಫಸ್ಟ್ ಲೆಟರ್ ಎ ಅಲ್ವಾ, ಫಸ್ಟ್ ಎನ ಅವರು ಲೆಟರ್ ಐಡೆಂಟಿಫಿಕೇಷನ್ ಮಾಡಬೇಕು. ಅದಕ್ಕೆ ನಾವು ಏನು ಟ್ರಿಕ್ಸ್ ಯೂಸ್ ಮಾಡಬೇಕಂದ್ರೆ ನೋಡಿ,
ಡೈರಿ ಗೊತ್ತದಲ್ಲ.
Next circle the A, A letter ಒಂದನ್ನು ನಾವು ಸರ್ಕಲ್ ಮಾಡಬೇಕು ಅಂತ ಹೇಳಿದ್ರೆ ಮಗು ಇದರಲ್ಲಿ ಸರ್ಚ್ ಮಾಡಿ ಸರ್ಚ್ ಮಾಡಿ ಈ ಥರ ಸರ್ಕಲ್ ಮಾಡುತ್ತೆ. ಎಷ್ಟೊಂದು ಲೆಟರ್ ಮಿಕ್ಸ್ ಆಗಿರುತ್ತೆ, ಇದರಲ್ಲಿ ಸರ್ಚ್ ಮಾಡಿ ಸರ್ಚ್ ಮಾಡಿ ಮಗು ಎ. ಸೇಮ್ ಇದನ್ನು ಅಷ್ಟೇ, ಯಾವುದು ಲೆಟರ್ಸ್ನ ಅವ್ರು ಬೇ ಐಡೆಂಟಿಫಿಕೇಷನ್ ಮಾಡಬೇಕು. ಒಂದು ದಿವಸ ಇದು ಒಂದೇ ಏನೇ ಅವ್ರು ಕಲೀಲಿ, ಒಂದೊಂದು ದಿವಸ ಒಂದೊಂದೇ ಲೆಟರ್ ಕಲೀರಿ, ಬಟ್ ಪರ್ಫೆಕ್ಟಾಗಿ ಕಲಿಬೇಕಷ್ಟೇ. ನೆಕ್ಸ್ಟ್ ಅದಾದ
Reverse order. Z Z Y Y X X W W V V U U T T S S R R Q Q P P O O N N M M L L K K J J I I H H G G F F E E D D C C B B A A for apple.
B for ball. C for cat. D for dog. E for egg. F for fish. G for goat. H for egg. I for ice cream. J for jug. K for kite. L for lion. M for mango. N for nest. O for honor. P for parrot. Q for cube. R for rose. S for sun. T for tree. U for umbrella. V for van. W for watch. X for X for tree. Y for yak. Z for zebra.
Hi everyone. Today's topic is parts of the body. Head, forehead, eyes. How many eyes do you have? Nose, mouth, lip, teeth. What is the color of teeth? Tongue, neck, shoulder. Move your shoulder. Hands. How many hands do you have? Fingers. How many fingers do you have? Stomach. Legs. How many legs do you have? Knee. Foot. Toes. How many sense organs we have?